ಹಾಂ ಕೊಡೋಣ. ಅಬ್ಬಾ ಮತ್ತ
ಅಯ್ಯ ರೀ, ನಾವು ಮೂರ್ ಮಂದಿ ಇದೀವಿ, ನೀವೇನ್ ಒಂದೇ ಏರಿರಲ್ಲ ಎಗ್ ರೈಸ್?
ಈ ತಿಂಗಳ ಪೇಮೆಂಟ್ ಆಗಿಲ್ಲ ಅಂತ ಗೊತ್ತದ ನಿನಗೆ?
ಆಗ್ಲಿ.
ಪೇಮೆಂಟ್ ಆದ್ಮೇಲೆ ಮತ್ತೆ ಚೆನ್ನಾಗಿ ಬರ್ತದ ಅಲ್ಲ. ಒಂದು ಪ್ಲೇಟ್ ಐತಿ ನಾನು.
ಅಟ್ಟು ಜಿಬ್ ಅಲ್ರಿ, ಎಷ್ಟು ಜಿಬ್ತನ ಮಾಡ್ತೀರಿ? ಗೌರ್ಮೆಂಟ್ ಜಾಬ್ ಮಾಡ್ತೀರಿ ಏನ್ರಿ ನೀವು? ಹಿಂಗೆ ಮಾಡಿರಿ ಹೆಂಗ?
ಹಂಗಲ್ಲಪ್ಪ, ಹೆಂಗೆ ಗೊತ್ತನ, ಪೇಮೆಂಟ್ ಆಯ್ತಂದ್ರೆ ನನ್ನ ರೊಕ್ಕ ಇರ್ತಿದ್ವು.
ಹಾಂ ಹಾಂ
ನೀವೊಂದು ಪ್ಲೇಟ, ನಾವೊಂದು ಪ್ಲೇಟ, ಇವೊಂದು ಪ್ಲೇಟ್ ಕೊಡಿಸ್ತಿದ್ದೆ. ಈಗ ರೊಕ್ಕ ಇಲ್ಲಲ್ಲ, ಅದ್ರಾಗೆ ಸ್ವಲ್ಪ ಸ್ವಲ್ಪ ತಿಂದು ಹೋಗ್ಬಿಡಮ್ರಿ. ಅಲ್ಲಿ ಮನ್ಯಾಗ ಅವ್ರು ಅಡುಗೆ ಮಾಡಿರ್ತಾರೆ, ರೊಟ್ಟಿ ಪಲ್ಯ ಮಾಡಿರ್ತಾರೆ, ಉಣ ಮತ್ತ ಸುಮ್ಮದು ಬಾಯಿ ಚಟಕ್ ತಿಂದು ಹೋಗೋದು.
ಹೌದು ನಮ್ಮಂತ.
ಈ ಎಡ್ಸಿಂಗ್ ಮನೆ ಕಾಲ ಅಲ್ಲ. ಸ್ವಲ್ಪ ಸ್ವಲ್ಪ ತಿನ್ನ, ನಿಮ್ಮ ಅವ್ವ ತಿನ್ಲಕ್ಕ ತೋರ್ಪ ತೋ. ಚೆಲ್ಲ ಬೇಡ. ಹೆಂಗದ್ಲೆ ಹೆಂಗದ?
ಓಹ್, ಸುಡಾತೈತಿ ಸುಡಾತೈತ್ರಿ.
ಚೆಲ್ಲಬೇಡ. ಮನೆಗೆ ಹೋಗೋಣ, ಅವ್ರು ರೊಟ್ಟಿ ಪಲ್ಯ ಮಾಡಿರ್ತಾಳ, ನೀ ರೊಟ್ಟಿ ಪಲ್ಯ ತಿನ್ನಾಗತ್ತಿ.
ಹ್ಞೂ
ತಿನ್ಬಾರ್ದು, ಎಗ್ ರೈಸ್ ತಿನ್ಬಾರ್ದು.
ಹಾಂ, ಆಗಲೇ ಮೆಸರು ಪಾಪ ಬಿಟ್ಟು ತಿಂದಾಳ.
ಹಲೋ, ತಿನ್ನಬಾರ್ದು. ಹಾಂ, ಯಾಕಂದ್ರು ತಿನ್ಬೇಡ, ತಿನ್ಲೆ ಬೇಡ, ತಿನ್ನು.
ನಾ ಎಗ್ ರೈಸ್ ತಿನ್ನತಿಲ್ರಿ, ಇದನ್ನ ತಿನ್ನತ್ತೀನಿ ಕ್ಯಾಬೇಜ್. ನೀವು ಕ್ಯಾಬೇಜ್ ತಿನ್ಬಾರ್ದಂತೀರಿ, ಕ್ಯಾಬೇಜ್ ತಗೋತೀನಿ ರೀ.
ಹಾಂ, ತೊಗೊಳಗಂತಿತ್ತು.
ಕ್ಯಾಬೇಜ್ ಕ್ಯಾಬೇಜ್ ರೀ, ಕ್ಯಾಬೇಜ್ ಅಷ್ಟೇ ರೀ.
ಬರೀ ಹೆಂಗೆ ಮಾಡ್ತೀನಿ ಯಾವಾಗಲೂ.
ಕ್ಯಾಬೇಜ್ ಅಲ್ರಿ ಇದು, ಕಣ್ ಕಾಣಿಸಲ್ರಿ? ಏ ಕ್ಯಾಬೇಜ್ ಇಲ್ಲ ಇದು,
ಸೊಕಸ್ತೀನಿ ಸೊಕಸ್ತೀನಿ ಮಾಡಿ ಸುತ್ತೊಂದು.
ಎಗ್ ರೈಸ್ ತಿನ್ನಕತ್ತಾಳವ್ವ.
ಕ್ಯಾಬೇಜ್ ಇದೆ ರೀ. ಕ್ಯಾಬೇಜ್ ಯಾಕೆ ಉಪ್ಪು ಐತಿ ನೋಡ್ರಿ.
ಹ್ಞೂ
ಹ್ಞೂ
ಹ್ಞೂ ತಿನ್ರಿ,
ಹ್ಞೂ
ನಾನು ನೀರು ತೊಗೊಂಬರ್ತೀನಿ.
ಹ್ಞೂ
ಹ್ಞೂ ತಿನ್ರಿ, ಬಂದೆ.
ಹಾಂ ರೀ,
ಸೊಗತ್ ನನಗೆ ಇಡ್ರಿ.
ಹಾಂ ನಿಮಗೆ ಇಡ್ತೀರಿ, ನಾವು ಸ್ವಲ್ಪ ಸ್ವಲ್ಪ ತಿಂತೀರಿ.
ಹಾಂ ಹಾಂ. ಹೇ, ಏನಿದ್ರು ಮನುಷ್ಯ ಇದ್ರೆ ಏನ್ರಿ ಇದ್ರು ಇಬ್ರು?
ಯಾಕ್ರಿ?
ಏನಿದೀವಲ್ಲ ನೀ?
ಅಪ್ಪ ನೀರ.
ನಾ ಬರೋದಕ್ಕೆ ಎಲ್ಲ ಖಾಲಿ ಮಾಡಿರಲ್ಲ,
ಕುಡಿ ಕುಡಿ ಪಟ್ನ ಕುಡಿಯಪ್ಪ.
有人。
ಏನಂದ್ರಿ ಕೇಳಿಲ್ರಿ, ಏನು ಹೇಳಿ?
ಒಟ್ಟು ಖಾಲಿ ಮಾಡ್ದ ನಾ ಬರೋದಕ್ಕೆ?
ನಾ ಸ್ವಲ್ಪ ತಿಂದೇವ್ರಿ.
ನಾನು ಸುಮ್ ಸುಮ್ ಹೋದ್ ನೋಡಿ ನೀರು ತರಕ್ಕೆ.
ತಿಂದಿದ್ದಕ್ಕೆಲ್ಲ ಹಂಗಸ್ತೀರಲ್ರಿ, ಬರೀ ಒಂದೇ ಪ್ಲೇಟ್ ಕೊಟ್ಟಿದ್ರಿ ಹೇಳ್ರಿ ನೀವು. ಒಂದು ಸ್ವಲ್ಪ ತಿಂದೇನ್ರಿ ನಾನು,
ಆಯ್ತು ಆಯ್ತು, ಗಪ್ಪ ಆಗಿ ಬಾ. ಏ ಬರ್ಲೆ,
ನೀವ ತಿಂದನ್ರಿ ಎಲ್ಲ.
ಶಾಣೆದ್ರಿ ಬರ್ರಿ.
ಬರ್ರಿ. ಅಣ್ಣ ಎಷ್ಟಾಯ್ತಣ್ಣ?
ನಲ್ವತ್ತು ರೂಪಾಯಿ.
ಹೌದಾ,
ಅಣ್ಣ, ಎಗ್ ರೈಸ್ ಮಸ್ತ್ ಆಗಿತ್ತಣ್ಣ, ಭಾರಿ ಆಗಿತ್ತ
ಚಲೋ ಆಗೈತ್ರಿ.
ತಗೋಣ.
ಅಣ್ಣ. ಹಂಗ ಒಂದ್ ಅರ್ಧ.
ಏ ನಡಿ ಓ ಮಾರ ನಡಿ. ಅಣ್ಣ ಬೇಡ ಬೇಡ, ಏ ಅಣ್ಣ ಬೇಡ, ನಡಿ ನಡಿ ನಡ್ರಿ ನಡಿ ನಡ್ರಿ ಕಡೆ.
ಬಾಯ್ ಬಾಯ್ ಲೋಮೇ. ಅಯ್ಯ ಏನು ಮಾಡತ್ತೆ?
ಕೂತೀನಿ ಸುಮ್ಮ.
ನಾನು ಕುಂದ್ರಲ್ಲ?
ನೀನು ನಿನ್ನ ಮರ್ಜಿ, ಕುಂದ್ರದು ಕುಂದ್ರಲಾರ್ದು. ನಾನು ಕೇಳಿ ಕುಂದಿರ್ತೀಯಲ್ಲ ನೀನು?
ಆಯ್ತು, ಕುಂತೇ ಬಿಟ್ನೆ.
ಹಾಂ, ಏನು ಕೆಲಸ ಇತ್ತು?
ಏನಿಲ್ಲ, ಹಾಗೆ ಸುಮ್ಮ ಬಂದಿದ್ದೆ.
ಬಂದಿದ್ಯಾ?
ಹಾಂ,
ಹ್ಞೂ ಹ್ಞೂ ಏನು ದಗದ ಬಗಸ ಹೊಲ್ದಾಗ ಏನಿಲ್ಲ?
ಹೊಲ್ದಾಗ ಏನಿಲ್ಲ ಈಗ, ಏನಿಲ್ಲ ಇಲ್ಲ.
ಏನಿಲ್ಲ ಏನಿಲ್ಲ.
ಹಾಂ
ಹ್ಞೂ, ನಾನು ಹೊಲಕ್ಕೆ ಹೋಗಿ ಕೂತೀನಪ್ಪ. ನನ್ನ ಮೊಮ್ಮಗ ಸೊಸಿ ಮಗ ಬರ್ತಾರ ತಂದು ಕೂತೀನಿ ಹೊಲಕ್ಕೆ ಹೋಗಿ.
ಹಾಂ, ಹೌದಾ?
ಹ್ಞೂ,
ಮೊಮ್ಮಗ ಸಣ್ಣವದನ ದೊಡ್ಡವದನ?
ಇಟ್ಟೈತಿ ನಾಯಿ ಮರಿ ಒಟ್ಟು.
ನಾಯಿ ಮರಿ ಆಟ?
ಹಾಂ,
ನಾ ಹೆಂಗದ ನಾಯಿ?
ಹೆಬ್ಬ ಆಗಿ ನನ್ನ ಹಾಟೆ.
ಹೆಬ್ಬ ಆಯ್, ಅದು ಹೆಂಗಿರ್ತತಿ?
ಹಾಂ, ದೊಡ್ಡದು ಹಾವು ಇರ್ತೈತಿ, ಅದ್ರಂಗ ನೀ ಹೆಬ್ಬ ಅಂತಂತಾರ ಅದಕ್ಕ.
ಹಾ, ಅದಕ್ಕೆ ನಾವು ಹಿಂಗ ಅಂತಾರ ನಾ ಹೆಬ್ಬ ಅಂತೆ.
ಹಾಂ, ಅದಕ್ಕ ಅಂತಾರ ನೋಡು. ದಗದಿಲ್ಲ ಬೊಗಸಿಲ್ಲ ಹಿಂಗೆ ಅಡ್ಡಾಡ್ದು ನಿನ್ನ ಹುಡ್ದಾರ್ ಕಾಕ್ತಾರ, ನಿನಗೇನು ಬಂದೈತಿ?
ಏ ಆಯಿ, ಬೈ ಬೇಡ ಅಯ್ಯ, ಬರೇ ಬೈದ ಮಾಡ್ತೀವ ನೀ.
ಏನು ಬೇಯ್ಬೇಡ. ಮತ್ತೇನು ನಿನಗೇನು ಇದು ಮಾಡ್ಬೇಕಾನ, ಬಾಯಾಗಿಟ್ಟು ಹೊಡಿಬೇಕಾನ ಅಂದ್ರೆ?
ಸುಮ್ಮ ಬ್ಯಾಡ, ಸುಮ್ಮ ಒಬ್ಬಾಕೆ ಕುಂತಿರ್ತಿ.
ಹಾಂ, ಎದ್ದೋಗು ಎದ್ದೋಗು.
ಆ ಇಲ್ಲ ಇಲ್ಲ ಕುಂದಿರ್ತೀನಿ.
ಯಾಕೆ ಕುಂದಿರ್ತಿ? ಏನು ಕೆಲಸ ನಿಂದು?
ಮತ್ತು ಮೊಮ್ಮಗ ಮಗ ಅದು ಬರಾತನಂತಿ, ಚಿಕನ ಮಟನ ಮಾಡಿರ್ತಿಯಲ್ಲ ಅದಕ್ಕೆ.
ಹಾಂ, ಬರ್ತಾರ. ಚಿಕನ ಬಿರಿಯಾನಿ ಏನು ಬೇಕಾದ್ ಮಾಡಿಟ್ಟಿನ.
ಹೌದಾ?
ಹಾಂ, ತುಪ್ಪ ಹಾಲ.
ನಂಗೂ ಕೊಡಾಯಿ. ಆ ನಂಗೂ ಕೊಡಾಯಿ ತಿನ್ನಾಕ.
ಹಾಂ, ನಿನಗೆ ಯಾಕೆ ಕೊಡ್ಬೇಕು? ಯಾಕ ನಿಮ್ಮ ಮನ್ಯಾಗಿಲ್ಲ?
ಯಾಕಂತಂದ್ರೆ ನಮ್ಮ ಮನ್ಯಾಗ ನಾಲ್ಕು ತಿಂಗಳಾತ ಮಾಡೇನಿಲ್ಲ ಚಿಕನ, ಏನು ಮಾಡೇನಿಲ್ಲ.
ಏ
ನಮ್ಮ ಮನ್ಯಾಗ ಬರೀ ಅನ್ನ ಮಾಡ್ತಾರಷ್ಟೇ.
ನಾ ಕೊಡೋದಿಲ್ಲ, ಎದ್ದು ಹೋಗು.
ಯಾ ಸ್ವಲ್ಪ ಕೊಡ ಆಯ್.
ಮೊನ್ನೆ ನನ್ನ ಮೊಮ್ಮ ನನ್ನ ಮೊಮ್ಮ ಮಗ ಅದೇನು ಬಾ ಇದು ಆಗ್ಯಾನ, ಮತ್ತೆ ನೆದರು ಬಿಟ್ಟೆ ನನ್ನ ಹಾಟೆ.
ಏನು
ಹೇಳು ಮೊದಲು, ಇಲ್ಲಿಗೆ ಬಾಯಾಗ ಚಪ್ಪಲ್ ಇಟ್ಟು ಹೊಡಿತೀನಿ ನನಗೆ.
ಯಾ ಬೈಬಾಡ ನೀ.
ಹಾಂ, ಮನಿ ಯಾಕೆ ಬನ್ನಿ
ಹಾಂ, ಯಾಕೆ ಬಂದೆ ಅಂತಂದ್ರೆ ನೀವು ವಾಸನೆ ಗಮ್ ಅಂತ ಬಂತೆ, ಅದಕ್ಕೆ ಬಂದೆ ನಾ.
ಹಿಂಗ ವಾಸನೆ ನೋಡ್ಕೊತ ಅಡ್ಡಾಡ್ತೀಯನು?
ಹಾಂ ಹಾಂ
ನಿಮ್ಮ ಅಪ್ಪ ನಿಮ್ಮ ಹಿಂಗ ಕೆಲ್ಸ ಅಂತಾರತಾನೆ. ನನ್ನ ಮೊಮ್ಮಗನ ನಿನ್ ಚಟ ಕಲ್ತಾನೆ ಹೇಳ ನೀನ.
ಆಯಿ, ನೀ ಸಿಕ್ಕಂಗ ಬ್ಯಾಕ್ ಹೋಗ್ಬೇಡ, ಹೋಗಂದ್ರ ಕೂಡ ಹೋಗ್ತೀನಿ ತೋನ. ಏನ
ಏನು ಮಾಡಂಗದಿ ನೀನು?
ಏನು ಮಾಡಲ್ಲ, ಸುಮ್ಮ ಹೋಗ್ಕಿನ ಈಗ.
ದಾಟಿಗ ಹೋಗು, ನಾ ಮೇನದ ಪರಾಯ ಮಾಡ್ತೀನಿ, ಹೋಗ.
ಆಯ್ತಾಯ್ತು, ನನಗೆ ಬೈತಿಯಲ್ಲ ಆಯಿ ನೀ, ಬೈ ಬೈ ನೋಡಂತೆ. ಈಗ ನಿನ್ನ ಮೊಮ್ಮಗ ಬರತ್ತನಲ್ಲ, ಹ್ಞೂ ಅವ್ನು ಹಾಳು ಮಾಡ್ಲಿಕ್ಕಂದ್ರ ನನ್ನ ಹೆಸರು ಮುಗ್ಯಾಂಬುನೆಲ್ಲ. ಹಾಂ
ಇಳಿ ಮನೆ ಬತ್ ನೋಡ.
ಹ್ಮ್
ಯವ್ವ ಏವ ಹೇ ಪಾಪ ಜಲ್ದಿ ಬರ್ಲಿ, ಬಲಾಕ್ ಬಲಾಕ್. ಯವ್ವ ಯವ್ವ ಏವ
ಅತ್ತಿರಿ.
ಬಂದ್ರಿ ಅಪ್ಪ?
ಹಾ.
ಏ ಬಾರ್ ಬೇ.
ಏ ಯಾವ ಹೊತ್ತಾಯ್ತು ನೋಡಿ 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 ಸಾಕಾಯ್ತು, ಮಾಡಿಟ್ಟದ ಅಡಿಗೆ ಯಾರು ಹೋಯ್ತು.
ಏ ಹೌದಾ,
ಹ್ಞೂ, ಯಾ ಗೌಡ ಬರ್ತೀನಿ ಅಂದ್ರೆ ಈ ಹೊತ್ತನ ಏನ್ ಮಾಡಿದ್ರಿ?
ಅದ ಸ್ವಲ್ಪ ಲೇಟ್ ಆತಲ್ರಿ. ನೀವು ಆರಾಮದಿರಲ್ರಿ ಅತ್ತಿ?
ಹ್ಞೂ, ನಾವು ಆರಾಮದಿ, ನೀವು ಆರಾಮದಿ ಇಲ್ಲ?
ಹಾ, ನಾವು ಆರಾಮದಿರಿ.
ಹಾಂ,
ಆಶೀರ್ವಾದ ಮಾಡ್ರಿ ಅತ್ತಿ.
ಮಾಡ್ಲಿ ಮಾಡಲ್ಲ, ಲವ್ ನಮಸ್ಕಾರ ಮಾಡ. ಮಾಡ.
ಆಶೀರ್ವಾದ.
ಇವನೇವ ನನ್ನ ಮಗ, ಹೆಂಗದ ನೋಡವ?
ಇವನೇ ಏ ದೊಡ್ಡ ಆಗ್ಯಾನ?
ಅದೇ ದೊಡ್ಡ ಆಗ್ಯಾನಲ್ಲ,
ಹ್ಞೂ, ಭಾರಿ ಆಗ್ಯಾನ ಬಿಡು ಅಂದ್ರ.
ನಿನ್ನಾಟ ಅದ ನಾವು ಹೈಟ.
ನನ್ನೋಟ ಅದಾನಪ್ಪ, ನಿನ್ನ ಹೋಲಿಲ್ಲ ನೋಡ.
ನಾ ಸ್ಮಾರ್ಟ್, ನನ್ನ ಹೋಳಿಲ್ಲ ಒಟ್ಟು ಎಲ್ಲ ರೌನಿ ಹೋತ್ಲು.
ಹಾ, ಆದ್ರ ನಿಮ್ಮಿಬ್ಬರು ಕೂಡ ಬಂದ್ರ ಇದು ಒಪ್ಪುದಿಲ್ಲ.
ರೌನಿಗೆ ತಿನ್ನಲ್ಲ ಸೇಮ.
ಅಯ್ಯ, ಆ ರೌನು ಅಂದ್ರೆ ಕೆಂಪಗದಾಳ. ಹ್ಞೂ, ಒಂದ್ ಸ್ವಲ್ಪ ಅದಾಳ. ಇದು ಯಾವ
ಅತ್ತಿರಿ
ಹಾಂ
ಹೊತ್ತು?
ಅತ್ತಿರಿ ಹಂಗಾರ ಅನ್ನಕ್ ಹೋಗ್ಬೇಡ್ರಿ ನನ್ನ ಮಗಗ. ಆದ್ರಿ ಅವರು ಹಂಗ್ರಿ, ಅದ ಸ್ವಲ್ಪ ಕರ್ರಗ್ ಹುಟ್ಬಿಟ್ಟನ್ರಿ.
ಹ್ಞೂ,
ಅದ ಏನಾಗಿದ್ ಗೊತ್ತೇನ್ರಿ, ಡೆಲಿವರಿ ಟೈಮ್ನಾಗ ಇಲ್ರಿ ಅತ್ತಿ, ನಾ ಹೇಳಿ ಕೇಳಿಸ್ಕೊರಿ, ಡೆಲಿವರಿ ಟೈಮ್ನಾಗ ಸ್ವಲ್ಪ ಇಡ್ಲಿ ತಿಂದು ಹೋಗ್ಬಿಟ್ಟಿದ್ದೆ ರೀ, ಅಂದ್ರ ಬೈಕೇ ರೀ, ಅವಾಗ ಹಂಗ ಕರ್ಗಾಗ್ಬಿಟ್ಟಾನ.
ಅದು ಕರ್ರಗಿರಲ್ಲಕ. ಹಾಂ, ಹಿಂಗಾಯ್ತಾ?
ಈಗ ಅವಾಗ ಚಂದ ಕ್ರೀಮ್ ಎಲ್ಲ ಹಚ್ಕರ್ ನಾ ಬೆಳಗ್ ಮಾಡ್ತೀನಿ ರೀ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಇಟ್ಟು ದೊಡ್ಡ ಹೋಗಿಂದ ಏನು ಬೆಳ್ಳಗೆ ಮಾಡ್ತೀವೋ ಇವನಂತ ನಾನು.
ಏವ ಅದೇ ಬೇ, ನಾ ನಂದು ಸ್ವಲ್ಪ ಅಲ್ಲಿ ಪ್ರಮೋಷನ್ ಆಗೈತಿ, ಅಲ್ಲಿ ಸಿಟಾಗ ಇರೋಕ್ಕಾಗಲ್ಲ, ಮತ್ತು ಇವ್ನು ಸಾಲಿ ಎಲ್ಲ ನೋಡಕ್ಕಾಗಲ್ಲ, ಅದಕ್ಕೆ ಅವ್ನು ಇಲ್ಲೇ ಬಿಟ್ಟು ಹೇಳಿದ್ನಲ್ಲ ನೀ, ಇಲ್ಲೇ ಬಿಟ್ಟು ಅಕ್ಕಿ ಎಲ್ಲಿ ನೋಡ್ಕೋರ್ಬೆ, ನೀ ಏನ್ರ ಏನು ಬೇಕೆಲ್ಲ ಕೊಡ್ತೀನಿ ನಾವು.
ಹಾಂ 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 ಹ್ಞೂ, ಯಾಕ?
ಹಾಂ ಒಟ್ಟು ಚಂದ ನೋಡ್ಕೋಬೇಕು ನೋಡೋನು.
ಹ್ಞೂ, ಯಾಕಲ್ಲ ಇಲ್ಲಿ ಇರ್ತಿಲ್ಲಪ್ಪ, ನನ್ನ ಬಳಿ ಇರ್ತಿಲ್ಲ, ಚಲೋ ಸಾಲಿಗೆ ಹಾಕ್ತೀನಿ. ಏನಂದಿ? ಸಾಲಿ ಕಲಿಬೇಕು. ಮಾಸ್ತರ್ ಹೊಡೆದ್ನಂದ್ರ ನನಗೆ ಹೆಸರು ಹೇಳ್ಬೇಕು ಬಂದು, ಇಂಥವನ ಹೊಡೆದನಂತಂದು.
ಎದಿ ಮೇಲೆ ನಂಗೀರ್ ಹೊಡಿತಾ ಆಕೆ.
ಆ ಏನಂದಿ? ಮತ್ತೆ ಮುಂಜಾನೆ ಎದ್ದು ದೌಡ್ ಹೇಳ್ಬೇಕು, ಮನ್ಯಾನ ದಗದ ಮಾಡ್ಬೇಕು. ಹಾ, ಏನ
ಮನೆಯಿಂದ ಏನು ದಗದ ಮಾಡಲ್ಲ.
ಏ ಅವ ಮಾಡ್ತಾನೆ ಬೇನಿ, ಎಲ್ಲ ಅಂಜಿಸ್ತಲ್ಲ ಸುಮ್ರು.
ಸುಮ್ಮಿರ್ರಿ ಅತ್ತಿ, ಮೊದ್ಲು.
ಹಿಂಗ?
ಹಾಂ ಹಾಂ
ಹ್ಞೂ
ಹ್ಞೂ, ಈಗ ಚಂದಾಗಿರ್ಬೇಕು. ಮೊನ್ನೆ ನನ್ನ ಕೂಡ ಚಂದ ಇರ್ಲಿಕ್ಕ.
ಏ ಅವ ಬಾಯ್ಲಿ ಒಂದು ನಿಮಿಷ.
ಹ್ಞೂ ಹ್ಞೂ
ಏ ಬ್ಯಾಗ್ ಇಡ್ಲೆ, ಒಳಗಿಡ ಇಲ್ಲಿ, ಒಳಗೆ ಇಟ್ಟು ಬಾ ಹೋಗು,
ಹೋಗ್ ಒಳಗೆ ಬ್ಯಾಗ್ ಇಟ್ಟು ಬರೋ.
ಹ್ಞೂ ಹ್ಞೂ, ಇಲ್ಲ ಅಲ್ಲೇಟ್ ಬಾ.
ಬ್ಯಾಗ್ ಇಟ್ಟು ಬಾ ಇಲ್ಲಿ.
ಹ್ಞೂ
ಏ ಅವ ಕುಂದ್ರಿ ಕುಂದ್ರಿ
ಅತ್ತಿ ಕುಂದ್ರಿ ಒಂದ್ ನಿಮಿಷ, ಕುಂದ್ರ ಕುಂದ್ರಿ.
ಹ್ಞೂ ಹ್ಞೂ,
ಅಲ್ರಿ ಅವ್ ಮೊದ್ಲ ಬರಕ್ ನಾಯಕ ಅನ್ನಕತ್ತ, ನೀವ್ ಅಂತಾರ ಹೆದರ್ಸಾಕತ್ತಿರಲ್ರಿ ಅವಂಗ.
ಈಕೆ ನೋಡಿ ಎಟ್ಟು ಮಾತಾಡ್ತಾ, ಸುಮ್ಮ ಮಾತಾಡ ಸರ್ ರಂಬಸವನ. ನಾವು ಹೋಗಿನ ಏನ್ರ ಮಾತಾಡಿ, ಹಾಕಿ ಒದ್ದಾರ ಓದಿ ಏನ್ರ ಮಾಡುವ, ನೀನು ಚಂದಾಗಿ ಆಯ್ತಪ್ಪ ಅನ್ನೋ.
ಹಿಂಗ ಹಿಂಗ ಮನೆ. ಹ್ಞೂ, ಯಾಕಲ್ಲ ಕೊಡ
ಈಗ ಏನ್ರ ನೀವು ಅನಿಸಿಬಿಟ್ಟೆ ತಗೋ ಬಣ್ಣ ಹತ್ತ ನಮ್ಮ ಜೊತೆ ಹೊಳೆವ.
ಹಿಂಗ?
ಹಾಂ
ಹ್ಮ್
ಏ ಆಗಿಲ್ಲ, ನಾನು ಭಾಳ ಚಂದಾಗಿ ನೋಡು.
ನೀ ಏನಾಗಲ್ಲ, ಎಲ್ಲ ಚಲೋ ನೋಡ್ಕೊತಪ್ಪ, ನೀ ಏನು ಕೆಲಸ ಮಾಡಿ ಆರಾಮ ಅಂತ ಹೇಳ. ಅವ
ಹ್ಞೂ ಹ್ಞೂ,
ಆರಾಮ್ ಸಾಲಿಗೆಲ್ಲ ಹೋಗಿ ಆರಾಮ್ ತಿಂದು ಉಂಡ್ಕ ಕುರ್ಕುರಿ ಎಲ್ಲ ಕೊಡ್ತೀನಿ, ಚಾಕ್ಲೇಟ್ ಕೊಡ್ತಾನ ಅಂತ ಹೇಳ್ರಿ ಅತ್ತಿ ನೀವು. ಇಲ್ಲ ಅಂದ್ರೆ ಅವ ಅಲ್ಲಿ ಸಿಟಿಗೆ ಬಂದ್ಬಿಡ್ತಾನ, ಮತ್ತು ಅವ್ನು ನಾವು ನೋಡ್ಕೊಳಕ್ ಆಗಂಗಿಲ್ಲ ಕೆಲ್ಸದ ಗದ್ದಲಾಗ ಅವ್ನ್.
ಯಾಕಲ್ಲ ಕಳ, ನಾನು ನೋಡ್ಕೋತೀನಿ. ನನ್ನ ಮೊಮ್ಮಗ ನಾನು ನೋಡ್ಕೊಳ್ಳೋದಾಗಲ್ಲ, ನಾನು ನಾನು ನೋಡ್ಕೋತೀನಿ, ಚಂದಾಗಿ ನೋಡ್ಕೋತೀನಿ ಅವನ.
ಅದಕ್ಕಾರ ನಿಮ್ಮದು. ಹಾಂ, ಅದಕ್ಕೆ ರೀ ಅವ್ನು ಚಂದಾಗಿ ಮಾತು. ಹಾಂ ರೀ.
ಹ್ಞೂ, ಯಾಕಲ್ಲ ಕಳ.
ಯಾವ ಬೇ ಅದೇ ಪ್ರಮೋಷನ್ ಆಗೈತಿ, ಪಗಾರ ಜಾಸ್ತಿ ಆಗೈತಿ, ಆಕಿ ಇದು ಆಗೈತಿ, ನಂದು ಆಗೈತಿ, ಮತ್ತು ಅವ್ನು ಬಿಟ್ಟು ಹೋಗ್ಬೇಕಿಲ್ಲ ಎಲ್ಲಿ ಅಂತ.
ಹ್ಞೂ, ಹಿಂಗಾಯಪ್ಪ. ಹ್ಞೂ ಹ್ಞೂ, ನೀವು ಹೋಗಿಬಿಡ್ರಿ, ನಾನು ನಮ್ಮ ಮೊಮ್ಮಗ ನೋಡ್ಕೋತೀನಿ.
ಹಾಂ ಹೌದಾ?
ಸಾಲಿದು ಪಾಲಿದು ನೀವು ಏನು ನೀವು ನಾ ಈ ಕಡೆ ಒಟ್ಟ ಚಿಂತೆನೇ ಮಾಡ್ಬೇಡ್ರಿ ನನ್ನ ಕಡೆ, ಅಷ್ಟು ಚಲೋದ ನೋಡ್ಕೋತೀನಿ ಅವನ.
ಹಾಂ
ಏನಂದಿ? ಹ್ಞೂ, ಯಾಕಲ್ಲಕ್ಕ?
ರೀ ಹೋಗೋಣೇನ್ರಿ ನಾವು?
ಹ್ಞೂ, ಏ ಊಟ ಪಾಠ ಮಾಡಿ
ಹೋಗಮ್ಮಂದ್ರೆ ಏನು ಮಾಡಿ ಅಡುಗೆ?
ಅಯ್ಯೋ ಇಲ್ರಿ ಅದು.
ಏ ಮಾಡಿ ಯಾವುದೇ ಯಾಕಲ್ಲಕ್ಕಪ್ಪ ಮಾಡೀನಿ, ಊಟ ಮಾಡಿ ಹೋತಿ ಹೋರಿ ಅಂತ ನಾ ಅಂತೀನಿ.
ಆಯ್ತು, ಊಟ ಗೀಟ ಮಾಡ್ಕೊಂಡು ಹೋಗ್ಬಿಡಮ್ಮ.
ಹಾಂ ಹಾಂ
ಆಯ್ತು ಹೇಳ್ರಿ.
ಊಟ ಮಾಡೋಮ. ಹಾಂ ಏ ಅಡುಗೆ ಮಾಡಿ.
ಹ್ಞೂ, ಊಟ ಮಾಡಿ ಅಡುಗೆ ಅನ್ನ ಬೇಳೆ ಮಾಡೀನಿಯಪ್ಪ.
ಹೌದಾ?
ಹ್ಞೂ,
ಏ ಬಾರಪ್ಪ ಅಲ್ಲಿ ಎಲ್ಲ ಬಾ.
ಆಯಿ ಹೇಳಿನಲ್ಲ, ಆಯಿ ಚಂದ ನೋಡ್ಕೊತಾತ.
ಹ್ಞೂ.
ಏನು ಅವ್ರ ಕಡೆ ಹೆಸರು ನೆನೆಸ್ಬಾರ್ದು, ಮೊಬೈಲ್ ಕೊಡ್ಸನಬಾರ್ದು, ಫೋನ್ ಹಚ್ತೀನಿ ಅನ್ಬಾರ್ದು. ಚಂದಾಗಿ ಇಟ್ಕೋತೀನಿ ನಾನು. ನಿನಗೆ ದಿನ ಕುರ್ಕುರಿ ನೋಡು. ಸಾಲಿಗೆ ನೀನು ಒಬ್ಬನೇ ಒಲ್ಲೆ ಅಂದ್ರೆ ನಾ ಬರ್ತೀನಿ. ಸರ್ ಯಾವ ಹೊಡಿತಾನ ಏನಾರ ಅಂದಂದ್ರೆ ಹುಡುಗರಲ್ಲಿ ಯಾರಲ್ಲಿ ನನಗೆ ಬಂದು ಹೇಳ್ಬೇಕು.
ಏ ಭಾಳ ಶೆಣದ ಬೇ ಸಲ್ಯಾಗ.
ಶಣೆದನ ಶಣೆ ಇದ್ರೆ ಸಾಕು.
ಹಾಂ
ನಿನ್ನಕ ನಿಮ್ಮ ಅಪ್ಪನಕಿನ್ನ ಹೆಚ್ಚು ಕಲಿಬೇಕು.
ಹಾಂ
ಏನಂದಿ?
ಅತ್ತಿರಿ ಅವ ಫಸ್ಟ್ ರ್ಯಾಂಕ್ ಅದನ್ರಿ, ಫಸ್ಟ್ ರ್ಯಾಂಕ್ ಭೀಮಾ ಅಂತಾರ್ರಿ ಅವಂಗ.
ಹಿಂಗ
ಹೌದು.
ಅವ ಏನಲ್ಲಿ ಹೆಸರು ತಂದಿ ಬಿಡಪ್ಪ, ತಂದೆ ಹೆಸರ.
ನಡಿ ಬಾ, ನಡಿ ಊಟ ಮಾಡಿ ನಡಿ
ಹಾಂ ಬಾ.
ನಡಿ ನಡಿ ಒಳಗೆ
ಅಕ್ಕಿನಿ ಅಲ್ರಿ ಎಗ್ ರೈಸ್ ತಿಂದೇವಂತ ಮತ್ತು ತಿಂದೇವಂತ ಹೇಳೋಣ್ರಿ ಅತ್ತಿಗೆ.
ಅಲ್ಲಿ ನಡಿ. ಓ ರೊಟ್ಟಿ ಪಲ್ಯ ತಿನ್ ನಡಿ.
ಬೇಡ ಬ್ಯಾಡಲ್ರಿ,
ಹೇಳಿದ್ರೆ ಮತ್ತೆ ಅದನ್ನು ಕೊಡಲಕ್ಕಿ. ಈಗ ರೊಟ್ಟಿ ಪಲ್ಯ ಉಂಡು ಮತ್ತೆ ಪಾರ್ಸಲ್ ಬುತ್ತಿ ಕಡೆ ಹೋಮು ಅಲ್ಲಿ
ನಂಗೆ ರೊಟ್ಟಿ ಪಲ್ಯ ಬ್ಯಾಡ್ರಿ, ಪಿಜ್ಜಾ ಬೇಕ್ರಿ.
ನಡಿ ಓ.
ಭೀಮ್ಯಾ ಚಂದಿರ, ಆಯಿ ಜೋಡಿ ಜಗಳ ತಕೊಳಕ್ ಹೋಗ್ಬೇಡ. ಅವ್ರು ಹೆಂಗೆ ಹೇಳ್ತಾರಲ್ಲ ಹಂಗೆ ಕೇಳ್ಕೊಂಡಿರ ಇಲ್ಲಿ. ಹಾಂ, ಶಾನೆ ಆಗ್ಬೇಕಪ್ಪ.
ನಾನು ಬಿಟ್ಟು ಹೋಗ್ತೀರವ?
ಇಲ್ಲ ಅದು ಸಾಲಿ ಸೂಟಿ ಕೊಟ್ಟಿರ್ತೈತಲ್ಲ ಅವಾಗ ಕರ್ಕೊಂಡು ಹೊಕ್ಕೇವಿ. ಈಗ ಒಂದು ಸ್ವಲ್ಪ ದಿನ ಇಲ್ಲೇ ಇರ, ಚಂದಾಗಿ ಸಾಲಿ ಕಲಿಯ. ಎಲ್ಲ ನಿನ್ನ ಸಲುವಾಗಿಲ್ಲ, ನಮಗಾರ ಯಾರದಾರ ಹೇಳ. ಹಾಂ ಆಯಪ್ಪ ಶಾನೆ ಆಗ್ಬೇಕಾ ಯಪ್ಪ? ಇಲ್ಲಿ ನೋಡಿಲ್ಲ, ಶಾನೆ ಆಗ್ಬೇಕಪ್ಪ. ಹಿಂಗಾರ ನೀ ಅಳಾಕತ್ ನಾನು ಹೋಗಾಕ ಮನಸ್ಸಾಕತ್ತೇನ? ಹೆಂಗೆ ಭೀಮ ನೀ ಹಿಂಗೆ ಮಾಡಿದ್ರ ನೀ?
ಏನಾಯ್ತ ಏನಾಯ್ತು?
ಹ್ಞೂ ಅವ ವಲ್ಲನಾಗತ್ತಾನ್ರಿ, ನಾನು ಬರ್ತೇನಂತ ಅನ್ನತ್ತ ನಮ್ಮ ಜೊತೆ.
ಎದಕ್ಕೊಲೆ ಇಲ್ಲೇನೈತಿ? ಯಾವ ಒಲ್ಲ ನೋಡು.
ಯಾಕಪ್ಪ ಯಾಕೆ ಒಲ್ಲೆತ್ತೀಯ? ಯಾಕೆ ನನ್ನ ಬಲ್ಲಿ ಇರುದಿಲ್ಲನ? ಹಾಂ ಮತ್ತು ಅವ್ರಿಗೆ ನಕ್ಕೋತ ಹೇಳು ಹೋಲಿ. ನೀ ಎತ್ಕೋತ ಕೂತಾರ ನಗೋಜರ್ ಚಂದಾಗ. ಹಾಂ ಹೋಗ ಹಿಂಗ ಮಾರಿ ಸೊಳ್ಳಿ ಬಿಟ್ಕೊಂಡ್ ಕೂತಿ ಅಂದ್ರೆ ನೋಡಿ ನೀನು ಹಾಕಿ ಚಪ್ಪರಿಸಿ ಬಿಡಾಕಿ ನಾನು.
ಬೇ ಹಂಗೆಲ್ಲ ಬೆದರ್ಸ್ಬೇಡ ಬೇ ಅವಂಗ,
ಇರ್ಲಿ, ನನ್ನ ಮೊಮ್ಮಗದನ ಬೆದರ್ಸ್ಬೇಕಾಗ್ತ.
ಹಂಗೆಲ್ಲ ಬೆ ಹೇಳಪ್ಪಿ.
ಹಾ ಹಂಗ ಅಪರೂಪ ಮಾ ನೀವಿದ್ದಾಗ ಅಟ್ಟೆ ಮಾಡಾಕಿ ನಾನು. ನೀವು ಹೋದ್ರಿ ಅಂದ್ರೆ ನನ್ನ ಮೊಮ್ಮಗ ಏನೋ ಅನ್ನೋದಿಲ್ಲ.
ಹ್ಞೂ ಆಯ್ತು, ನಮ್ಮ ಟಾಮ್ ಆಗುತ್ತ ಹೋಮ ನೋಡಿ.
ಏನಂದಿ? ಹಾಂ ಹಾಂ ನೀವು ಹೋರಿ, ನೀವು ಎಲ್ಲ ಚಂದಾಗಿ ಇಟ್ಕೋತೀನಿ ಅವನ.
ಆಯ್ತಾಯ್ತು ಬಾ.
ಹಾಂ ಈ ಕಡೆ ಕಾಳಜಿ ಮಾಡಬೇಡ್ರಿ, ನಿಮ್ಮದು ಕಡೆನೇ ನೀವು ನೋಡ್ಕೊಳ್ಳೋದು, ಈ ಕಡೆ ಒಟ್ಟ ನೋಡಬ್ಯಾಡ್ರಿ.
ಹೇಳ
ನಮಗೆ ಹಗಲೆಲ್ಲ ಫೋನ್ ಹಚ್ಚಬೇಡ್ರಿ. ಏನಂದಿ?
ಇಲ್ಲ ಅಲ್ರಿ,
ಹ್ಞೂ ಹೋರಿ.
ಹೋಗಿ ಬರ್ತೀವ.
ಹಾಂ ನಡಿಯಪ್ಪ, ನಮ್ಮ ಮನೆಗೆ ಒಮ್ಮೆ ನಡಿ ನಡಿ.
ಏನಾಯ್ತು ಅದಕ್ಕೆ ಕಳತಿ?
ಆದ್ರೆ ಅವ್ನು ಬಿಟ್ಟು ಹೋಗಾಕ ಒಂಥರ ಆಗತ್ತದ. ಕರ್ಕೊಂಡು ಹೋದ್ರಲ್ರಿ.
ನೀನು ನೋಡ್ಬಿಟ್ಟು ಗೊತ್ತ ಅವ ಬೆನ್ನೆ ಬಿಡಲ್ಲೇನು ಸುಮ್ಮನೆ ಹೋಗಿ ಬರಬೇಡ.
ಅವು ಏನೋ ರೀಪ, ಬಿಟ್ಟು ಹೋಗಾಕ ಮನ್ಸಾಗತ್ತಿಲ್ಲ. ಅವ ಎಟ್ಟಿದ್ರು ನನ್ನ ಮಗ, ನನ್ನ ನನ್ನ ಮುಂದಿದ್ರೆ ಚಂದ್ರಿ. ಬಿಟ್ಟು ಹೋಗಾಕ ಒಂಥರ ಹಂಗಾಗತ್ತೈತ್ರಿ ನನಗೆ.
ಎರಡು ದಿನ ಎರಡು ದಿನ ಎಲ್ಲ ಮತ್ತೆ ಬರೋರಕ್ಕದ ಶಣ ಆಗ್ಬೇಕಿಲ್ಲ ಅವ. ಅಲ್ಲಿದ್ರೆ ಏನು ನಾವು ಕೆಲ್ಸಕ್ಕೆ ಹೋಗೋರು ಇಬ್ರು, ನಾವು ಓಡಾಡಕಂತಾರ ಅಲ್ಲಿ.
ಹ್ಞೂ
ಹಲೋ ಅವ
ಹ್ಞೂ
ಏಯ್ ಹಾಂ ನೀವು ಹೋರಿ, ನಾ ನಡಿ ನಡಿ ನಮ್ಮ ಮನೆಗೆ ಒಮ್ಮೆ ನಡಿ.
ನಾವು ಅಕ್ಕಿವವ. ಆಯ್ತಾ?
ಹ್ಞೂ ಬಾ.
ಹಾಂ ಬರ್ಲಾ?
ಅಪ್ಪ ಹ್ಞೂ.
ಹಾಂ
ಹೋಗಿ ಕರಿ ಹೋಗ್ಬೇಡ.
ಅವ ಹೋಬಾವ.
ಹೋರಿ,
ಹೋಗಪ್ಪ, ಹುಷಾರ.
ಹುಷಾರಿರ್ತಾನ, ನೀವು ಹೋರಿ ಹುಷಾರಿ. ಏ ನಡಿ ಮನ್ಯಾಗ ನೀ ಹೋಯ್ ಬರ್ರಪ್ಪ, ಹೋರಿ.
ಹಾಂ ಯವ್ವ ಬರ್ತೇನೆ.
ಹೋರಿ ಹೋರಿ ನೀವು.
ಯಾವ ನೀನು ಒಂದ್ಸಲ ಬೆಂಗಳೂರು ಬರತ್ತ.
ಹ್ಞೂ ಬರ್ತೀನಿ.
ಆವ.
ಹಾಂ, ಮೊಮ್ಮಗನ ಕರ್ಕೊಂಡ್ ಬರ್ತೀನಿ ಅಲ್ಲ.
ರೊಕ್ಕ ಅದ
ಹಾಂ ಹಾಂ, ಯಾಕಲ್ಲ ಹೋರಿ.
ಆವ ಬರ್ಲಾವ.
ಹಾಂ ಹಾಂ ಹಾಂ, ನಡ್ರಿ.
ಬರ್ತೀರತ್ತಿ?
ಹೋರಿ, ಬಾ ಬಾ.
ಯಾಕೈ?
ಈಗ ನಿಮ್ಮ ಪಪ್ಪ ನಿಮ್ಮ ಮಮ್ಮಿ ಹೋತಾರ ನೋಡ್ತಿರು, ಹೋಗಿ ಬಾ ಹೇಳ ಚಂದಾಗ. ಏನು ಹೇಳ್ತೀನಿ? ಹಾಂ,
ಹೋಗಿ ಬರ್ತೀನಿ, ಹುಷಾರಾ ಅತ್ತಿರಿ.
ನಿಮ್ಮಪ್ಪ ನಿಮ್ಮವ್ವ ಹೋದ್ರು ನಡಿ ಮನ್ಯಾಕ.
ಆಯ್ತಾಯ್ತು.
ಹ್ಞೂ ನಡಿ.
ಆಯಿ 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 ಏ ಆಯಿ ಯಾವ್ದಾರ
ಏಯ್ ಏಯ್, ಇಲ್ಲದಿನು.
ಇವ ಹ್ಞೂ ಮರ ಮಂಗ್ಯಾನಗತ್ತಿದ. ಹಾ
ಯಾರು ಬೇಕಾಗಿತ್ತ?
ಆಯಿ ಬೇಕಾಗಿತ್ತ.
ಆಯಿ ಇಲ್ಲ, ಹೊರಗೆ ಹೋಗ್ಯಾಳ.
ನೀ ಯಾರ?
ಆಯಿ ಮೊಮ್ಮಗದಿನ.
ಆ ನಿನ್ನೆ ಬರ್ತಾನಂತ ಹೇಳಿದ್ರಲ್ಲ ಅವ್ರ. ಹಾಂ ಆಯಿ ಮಮ್ಮಾಗ ಎನ್ಯ?
ಹಾಂ,
ಹೌದಾ? ಇಲ್ಯಾಕೆ ಬಂದೀನಿ?
ಸುಮ್ ಸಾಲಿ ಕಲಿಯಾಕ ಬಂದೀನಿ.
ಸಾಲಿ ಕಲ್ಯಾಕ ಬಂದಿ? ನಿಮ್ಮ ಅವ್ವ ನಿಮ್ಮ ಅಪ್ಪ
ಬಿಟ್ಟು ಹೋಗ್ಯಾರ ನನಗೆ ನಿನ್ನೆನೆ.
ಬಿಟ್ಟು ಹೋಗ್ಯಾರ?
ಹಾಂ
ಹಾಗಾದ್ರೆ ನಾನು ಜೋಡಿ ಸಾಲಿ ಬರ್ತೀಯ ನೀನು?
ಹ್ಞೂ, ಸಾಲಿಗೆ ಬರ್ತೀನಿ.
ಎಷ್ಟನೇತ್ಯ?
ನೈನ್ತ್ ಅದೀನಿ.
ಅಲ್ಲ ನೈನ್ತಾ?
ಹಾಂ ಹ್ಞೂ,
ನನ್ನ ವಯಸ್ಸವ. ಹ್ಞೂ ಹಂಗಾದ್ರೆ ಊರು ನೋಡಿ ಅನ್ನಿ
ನೋಡಿಲ್ಲ.
ನಾಗ ತೋರ್ಸ್ಲ್ಯಾ?
ತೋರಿಸ್ತಿ?
ಹಾ.
ನಮ್ಮ ಮಾಯಿ ಇಲ್ಲಿಗ.
ಏ ನಿಮ್ಮ ಮಾಯಿ ಏನು ಮಾಡ್ತಾವ ಬಾರೋ ಮಾರ್ರೆ, ನಾ ತೋರ್ಸು ಬರ್ತೀನಿ ಬಾ ನಿನಗ.
ನಮ್ಮ ಮಾಯಿ ಕಾಲ್ಮಾರಲೇನೆ ಹೊಡಿತಾಳ ಎಲ್ರು ಹೋದ್ರ.
ಓಡೋನ್ ತೋ ನಾವ.
ನಮ್ಮ ಮಾಯಿಗೆ ಹೇಳ್ತೇನಿ.
ಹಾಂ ನಾ ಹೇಳ್ತೀನಿ ತೋ, ಕನ್ವಿನ್ಸ್ ಮಾಡ್ತೀನಿ ನಾ.
ನೀ ನಮ್ಮ ಮಾಯಿ ಪರಿಚಯ ಅದಾಳ ನಿನಗೆ?
ಇಂಥದ್ರೊಳಗೆಲ್ಲ ಎಕ್ಸ್ಪೆಕ್ಟ್ ಅದ. ಹಾಂ ಪರಿಚಯ ನಾ ದಿನ ಇಲ್ಲೇ ಬಂದು ಕುಂತಿರ್ತಾನ ಆಯಿ ಬಾಗಲ್ದಾಗ.
ಹೌದಾ?
ಹಾಂ
ಆಯ್ತು, ಚಿಲಕ ಹಾಕಂದ್ ಬರ್ಲ್ಯಾ?
ಹಾಂ ನಡಿ, ಹಾಕ್ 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 ಪಟ್ ಪಟ. ಹಾಂ ಬಾ ಹೋಗ್ ಬಾ.
ನಡಿ.
ಹಾಂ ನೀನು ಬಂದೆ ಅನ್ನಿ?
ಹ್ಞೂ,
ಹ್ಞೂ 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 ಇಷ್ಟು ದಿವಸ ಎಲ್ಲಿದ್ದೀನಿ?
ಬೆಂಗ್ಳೂರ್ದಾಗಿದ್ದೇವು ನಾವು.
ಬೆಂಗಳೂರಾಗ?
ಹ್ಞೂ,
ಏ ಬೆಂಗಳೂರಾಗ ಹುಡುಗ್ಯಾರ ಇರ್ತಿದ್ರು?
ಮಸ್ತ್ ಮಸ್ತ್ ಹುಡುಗಿಯರ್ ಅದಾರ ಇಲ್ಲಿ. ಯಾರು ಹಳ್ಳ್ಯಾಗ ಯಾರು ಇಲ್ಲೇ.
ಹಾಂ ಚಲೋ ಚಲೋ ಕೆಂಪಗಿದ್ರನ?
ಹ್ಞೂ ಹ್ಞೂ
ಏ ನಿಂದ ಭಾರಿ ಇತ್ತಲ್ಲ ಹ್ಞೂ ಮರ.
ಹ್ಞೂ.
ಎದಕ್ಕೆ ಬಂದಿಲ್ಲಿ?
ಸಾಲಿ ಕಲಿಯಾಕ ನಮ್ಮ ಮಮ್ಮಿ ಅಂತೂ ಬಿಟ್ಟು ಹೋಗ್ಯಾರ. ನಮ್ಮ ಮಮ್ಮಿ ಪಪ್ಪ ಬೊಂಬೆಗೆ ದುಡ್ಯಾಕ ಹೋಗ್ಯಾರ.
ಹಾಂ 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 ಹಾಂ. ಏ ನೀ ಸ್ಟಿಂಗ್ ಕುಡಿತೀಯ?
ಹ್ಞೂ
ಹಾಂ ಸಣ್ಣಪ್ಪ ಸ್ಪ್ರೈಟ ಜೀರಾ ದಾರು
ಹ್ಞೂ ಹಾಂ ಹಾಂ. ದಾರು? ಹ್ಞೂ.
ಕುಡಿತೀಯ ಹಂಗತ್ರ?
ಯಾವ ದಾರು ಹೇಳಾಕತ್ತೀನಿ?
ಅದೇ ಕುಡಿತಾರಲ್ಲ.
ಆ ದಾರು?
ಹಾಂ ಹಾಂ
ಆ ದಾರು ಅಲ್ಲ ಮರೇ, ಕೆಂಪಂದು ಇರ್ತದ ನೋಡು.
ಆ ಸ್ಟಿಂಗ ಆ ದಾರು ಹೇಳಿದ್ಯಾ?
ಹಾಂ ಹ್ಞೂ, ಅದು ಕುಡಿತೀನ.
ಅದು ದಾರು ಪೀರು ಏನೂ ಕುಡಿಯಲ್ಲ.
ಏ ಕುಡಿಬೇಕು ಅಂಥವೆಲ್ಲ ಮಸ್ತ್ ಇರ್ತಾವ.
ಕುಡಿಬೇಕಾ?
ಹಾಂ, ಆರೋಗ್ಯಕ್ಕೆಲ್ಲ ಚಲೋ ಅದ.
ಆರೋಗ್ಯ ಒಳ್ಳೇದ.
ಹಾಂ, ಈಗ ಕುಡ್ಯಾರ ಇರ್ತಾರಲ್ಲ ಅವರೆಲ್ಲ ಎರಡು ನೂರು ವರ್ಷ ಬದುಕ್ತಾರಂತ.
ಹಾಂ
ಹಾಂ, ಅದಕ್ಕೆ ಹಿಂಗ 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 ಜೊಲ್ ಹೊಡ್ಕೊಂತ ಹೋಕಾರ.
ಹಾಂ,
ಅದಕ್ಕೆ ಕುಡ್ಸಂಬಾ ನಿನಗ ನಾ.
ನನಗೆ ಕುಡಿಸ್ತಿ?
ಹಾಂ
ಆಯ್ತು ಹಂಗಂದ್ರೆ ನಡಿ ನಡಿ.
ಹಾಂ, ಹೋಗುಂಬಾ. ಊರ್ನು ಹಂಗ ತೋರ್ಸನ್ ನಿನಗ.
ಊರು ತೋರಿಸ್ತಿ?
ಹಾಂ ಹಾಂ, ನಡಿ ಹೋಗುನ್ ನಡಿ.
ಹಾಂ ನಡಿ.
ಹಾಂ.
ಯಪ್ಪ, ಅಂಗಡ್ಯಾಗ ಉದ್ರಿ ಮಾಡಿದ್ದೆ, ಬಾಕಿ ಕೊಟ್ಟು ಬಂದೆಲ್ಲ. ಎಲ್ಲಿಗೆ ಹೋಗಿದ್ದಿರಿ? ಇವನ್ ಗೂಡ್ ಹೋಗಿದ್ದೆ ತಪ್ಪರ್ ನನ್ನ ಹಾಟನ ಮಗನ ಗೂಡ. ಹಾಂ, ಇನ್ನ ನಿನ್ನೆರ ಬಂದು ಇಂಥ ಓಡಾಳ ನನ್ನ ಹಾಟ ಗೂಡ್ ನೀ ತಿರ್ಗ್ಲಕತ್ತೀಯ?
ಇಲ್ಲ, ಇನ್ನ ಮನ್ಯಾಗ ಕೂತಿದೆ, ಇವನೇ ಕರ್ಕೊಂಬಂದ.
ಹಾಂ, ಯಾಕೆ ಕರ್ಕೊಂಬಂದವ?
ಇವ ಊ
ನಿನಗೇನು ಹೇಳ್ದೆ? ಮನೆ ಮುಂದೆ ಕುಂದ್ರು ಹೊಲಕ್ಕೆ ಹೋಗಿ ಬರ್ತೀನಿ ಅಂದಿದ್ದೆ. ಬಾ ಬಾಡ್ಯಾನ ಮಗನೇ, ಆ ಹುಡುಗನ್ ಕರ್ಕೊಂಡೋಗ್ಯಾ?
ಏ ಆಯ್ ಹೊಡಿಬೇಡ ಅಯ್ಯ.
ಆ ಹುಡುಗನ್ ಕರ್ಕೊಂಡೋಗ್ಯಾ?
ಆಯಿ ಆಯಿ
ಇಲ್ಲ, ಓ ಈಗ ಹೊಸ್ತಾ
ಹಾಂ,
ಊರು ತೋರಿಸ್ತೀನಿ, ದಾರು ಕುಡಿಸ್ತೀನಿ ಅಂತ
ಬಂದಾನಂದಲ್ಲ.
ಇವ
ಕರ್ಕೊಂಡ್ ಹೊಂಟಾನ.
ಏ ಅಲ್ಲ ಅಂದೇನು ಊ ಧಾರವಾಡ ಅಯ್ಯ, ಊರ್ ತೋರ್ಸ್ತಾರಂದೆ.
ದಾರ ಕುಡಿಸ್ತೀಯ ಹುಡುಗಗ? ಹಾಂ, ಮಗೇನು ಕುಡಿಸ್ತಿದ್ದಿ? ಏನು ದಾರ ಕುಡಿಸ್ತೀಯ ಅವಾಗ?
ಹೊಡಿಬೇಡ ಅಯ್ಯ.
ಇನ್ನೊಮ್ಮೆ ಬರ್ತೀಯ ನಮ್ಮ ಮನುಷ್ಯನಾಗ?
ಇಲ್ಲ ಇಲ್ಲ, ಊರ್ ತೋರ್ಸ್ಬೇಕಂತ ಬಂದ ಏನ ಇದೇ ಊರ.
ಹಾಂ, ಬರ್ತೀಯ? ಯಾವ ಊರು ತೋರಿಸ್ತಿದ್ದಿ? ಏಯ್, ಯಾವ ಊರು ನೋಡಕ್ ಹೋಗಿದ್ ನೀನು?
ಇಲ್ಲ, ನಾ ಮನ್ಯಾಗ ಕೂತಿದೆ, ಕೊಂಡಿ ಹಾಕ್ಸೊಂದು ಬಂದಾನ.
ಹಾಂ, ಹೌದಾ? ಅವಾಗ ದಾರ ಕುಡಿಸ್ತೀಯ?
ಏ ಇಲ್ಲ, ಇನ್ನ ಅಂದಿಲ್ಲ ಅಯ್ಯ, ಆಯಿ ಅಂದಿಲ್ಲ.
ದಾರ ಕುಡಿಸ್ತೀಯ ನೀ? ದಾರ ಕುಡಿಸ್ತೀಯ ನೀನು? ಹಾಂ, ಇನ್ನೇನ್ ಬಂದೆ ನೀನು ಬಾಯ ಚಪ್ಪಾಲಿ ಇಟ್ಟು ಹೊಡ್ತೀನಿ.
有人。
ನಡೆಯಪ್ಪ, ಹೋಗ್ಬಾರ್ದು ನೀ.
ಆಯ್ತು.
ನಡೆ.